ಗುಡ್ ಮಾರ್ನಿಂಗ್ ವೀಕ್ಷಕರೇ, welcome back to my channel. ಇವತ್ತಿನ ರೆಸಿಪಿ ಬಂದ್ಬಿಟ್ಟು ಬೆಂಡೆಕಾಯಿ ಪಲ್ಯ ಮಾಡೋದು ಹೇಗೆ ಅಂತ ನೋಡೋಣ. ಬೆಂಡೆಕಾಯಿನ ತೊಳೆದು ಒಣಗಿದ ಮೇಲೆ ನೀರೆಲ್ಲ ಹೋದ ಮೇಲೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಮೊದಲಿಗೆ ಏನು ಮಾಡಬೇಕಂತ ಹೇಳಿದ್ರೆ ಹುರ್ಕೋಬೇಕು. ಇಟ್ಟಿದ್ದೀನಿ, ಈಗ ಹುರ್ಕೊಳ್ತಾ ಇದ್ದೀನಿ. ಬಾಣಲಿ ಕಾದಿದೆ, ಹುರ್ಕೊಳ್ಳೋಣ. ಇದು ಹುರಿದೇ ಮಾಡಿದ್ರೆ ಎಲ್ಲ ಲೋಳೆ ಲೋಳೆ ಬಂದ್ಬಿಡ್ತದೆ. ಆ ಕಾರಣಕ್ಕೆ ಬೆಂಡೆಕಾಯಿನ ಹುರ್ಕೋಬೇಕು. ವೀಕ್ಷಕರೇ, ಬೆಂಡೆಕಾಯಿ ಎಲ್ಲ ಹುರ್ಕೊಂಡಿದ್ದಾಗಿದೆ. ಈಗ ಬಾಣಲಿ ಇಟ್ಟಿದ್ದೀನಿ, ಎಣ್ಣೆ ಹಾಕಿದ್ದೀನಿ, ಎಣ್ಣೆ ಕಾದಿದೆ. ಇದಕ್ಕೆ ಸಾಸಿವೆ ಹಾಕ್ತಾಯಿದ್ದೀನಿ. ನೋಡಿ, ಸಾಸಿವೆ ಸಿಡಿತಿದೆ. ಈಗ ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಕಡಲೆಬೇಳೆ ಹಾಕಿದ್ಮೇಲೆ ಕರಿಬೇವು, ಹಸಿಮೆಣಸಿನ್ಕಾಯಿ, ಈರುಳ್ಳಿನ ಹಾಕ್ತಾಯಿದ್ದೀನಿ. ಈರುಳ್ಳಿ ಸ್ವಲ್ಪ ಬ್ರೌನ್ ಕಲರ್ ಬರಬೇಕು. ನೋಡಿ, ಈರುಳ್ಳಿ ಬ್ರೌನ್ ಕಲರ್ ಬಂದಿದೆ. ಇವಾಗ ಟೊಮೆಟೊ ಹಾಕ್ತಾಯಿದ್ದೀನಿ. ಹಾಗೆ ಹುರ್ಕೊಂಡಿರೋವಂಥ ಬೆಂಡೆಕಾಯಿ ಸಣ್ಣ ಕಟ್ ಮಾಡ್ಕೊಂಡಿದ್ದೀನಲ್ಲ ಅದು ಹಾಕ್ಬಿಟ್ಟು ಇದನ್ನು ಫ್ರೈ ಮಾಡಬೇಕು. ಇದಕ್ಕೆ ನೀರಿನ ಅಗತ್ಯ ಏನಿಲ್ಲ, ಇದರಲ್ಲೇ ಈರುಳ್ಳಿ ಟೊಮೊಟೊನೆಲ್ಲ ಈರುಳ್ಳಿ ಇರುತ್ತೆ. ಇದರ ಒಗ್ಗರಣೆಯಲ್ಲಿ ಫ್ರೈ ಮಾಡಿದ್ರೆ ಆಯಿತು. ಇದನ್ನು ಒಂದು ಐದು ನಿಮಿಷ ಬೇಯೋ ತನಕ ಮುಚ್ಚೋಣ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಈಗ ಮುಚ್ತಾ ಇದ್ದೀನಿ. ಇದು ಬೇಯಬೇಕು ಒಗ್ಗರಣೆಯಲ್ಲಿ, ಆ ಕಾರಣಕ್ಕೆ ಒಂದು ಐದು ನಿಮಿಷ ಮುಚ್ತಾ ಇದ್ದೀನಿ. ನೋಡಿ, ತೆಗಿತಾ ಇದ್ದೀನಿ. ಈಗ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಹುಣಸೆ ಹುಳಿ ಕಲಿಸ್ಕೊಂಡಿದ್ದೆ, ಹಾಕ್ತಾಯಿದ್ದೀನಿ. ಟೊಮೊಟೊನೂ ಹಾಕಿದ್ದೀನಿ. ಏನಕ್ಕೆ ಅಂದರೆ ಎಷ್ಟೇ ಚೆನ್ನಾಗಿ ಹುರಿದ್ರೂ ಲೋಳೆ ಲೋಳೆ ಬಂದಿರುತ್ತೆ, ಅದು ಬರದೇ ಇರೋ ಕಾ ಬರದೇ ಇರಲಿ ಅಂತ ಹುಣಸೆ ಹುಳಿ ಬಿಡೋದು. ಈಗ ಇನ್ನೊಂದು ಐದು ನಿಮಿಷ ಮುಚ್ಚೋಣ. ನೋಡಿ, ಮುಚ್ಚಳ ತೆಗಿತಾ ಇದ್ದೀನಿ. ಬೆಂಡೆಕಾಯಿ ಎಲ್ಲ ಚೆನ್ನಾಗಿ ಬೆಂದಿದೆ. ಇದಕ್ಕೆ ಕೊನೆಯಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ತೆಂಗಿನ ತುರಿನ ಹಾಕ್ತಾಯಿದ್ದೀನಿ. ಮಾಡೋದು ಅಷ್ಟೆ. ಇದಕ್ಕೆ ನೀರು ಹಾಕೋ ಅಗತ್ಯನೇ ಇಲ್ಲ.
ನೋಡಿ, ಪಲ್ಯ ರೆಡಿ ಆಯಿತು. ಇದನ್ನು ಚಪಾತಿ ಜೊತೆ, ದೋಸೆ ಜೊತೆ ನಂಚ್ಕೊಂಡು ತಿನ್ಬೋದು. ಈಗ ಸರ್ವ್ ಮಾಡೋಣ. ಇದೊಂದು ಸೆಕೆಂಡ್ ಮುಚ್ತೀನಿ, ಮುಚ್ಬಿಟ್ಟು ಸರ್ವ್ ಮಾಡೋಣ. ನೋಡಿ ವೀಕ್ಷಕರೇ, ಬೆಂಡೆಕಾಯಿ ಪಲ್ಯ ರೆಡಿ ಆಯಿತು. ಸರಿ, ready to serve and eat. Chapati ಜೊತೆ ಸರ್ವ್ ಮಾಡ್ತಾ ಇದ್ದೀನಿ. ಈ ಒಂದು ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ಧನ್ಯವಾದಗಳು.